ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ಒಂದು ಅಪ್ಡೇಟ್ ಬಂದು ಬಿಗ್ ಬಾಸ್ 12 ಬಗ್ಗೆ ಅಪ್ಡೇಟು. ಬಿಗ್ ಬಾಸ್ 12 ಅಂದ ತಕ್ಷಣನೇ ಕಂಟೆಸ್ಟೆಂಟ್ಗಳು ಯಾರ್ಯಾರು ಬರ್ತಾರೆ ಅನ್ನೋದು ಆಯ್ತಾ ವೆರಿ ಸೂನು ನಿಮ್ಮ ಮುಂದೆ ಬರುತ್ತೆ. ಯಾಕೆಂದರೆ ಈ ಒಂದು ಜೋಡಿ ಏನಿದೆ ಬಿಗ್ ಬಾಸ್ 10ಲ್ಲಿ ಕೂಡ ಅಪ್ರೋಚ್ ಮಾಡಿರ್ತಾರೆ. ಬಿಗ್ ಬಾಸ್ 10ಲ್ಲಿ ತುಂಬಾ ಅಪ್ರೋಚ್ ಮಾಡಿರ್ತಾರೆ, ಅವ್ರು ಆ ಟೈಮಲ್ಲಿ ಬರಲ್ಲ ಅಂತಾರೆ. ಅದಲ್ಲದೆ ಬಿಗ್ ಬಾಸ್ ಸೀಸನ್ 11ಅಲ್ಲಿ ಕೂಡ ಅಪ್ರೋಚ್ ಮಾಡ್ತಾರೆ ಆಯಿತಾ. ಇದನ್ನ ನಮ್ಮ ಸುದೀಪ್ ಸರ್ ಅವ್ರಿಗೆ ಪ್ರೆಸ್ ಮೀಟಲ್ಲಿ ಕೂಡ ಕೇಳ್ತಾರೆ. ಅಂದರೆ ಪ್ರೆಸ್ ಮೀಟಲ್ಲಿ ಕೂಡ ಒಬ್ಬರು ಕೇಳ್ತಾರೆ, ಸರ್ ಈ ಜೋಡಿ ಬರುತ್ತಾ ಸರ್ ಬಿಗ್ ಬಾಸಿಗೆ ಅಂತ. ಅವಾಗ ನಮ್ಮ ಸುದೀಪ್ ಸರ್ ಅವ್ರು ಹೇಳ್ತಾರೆ, ನೋಡಿ ಕಂಟೆಸ್ಟೆಂಟ್ಗಳ ಆಯ್ಕೆ ನನ್ನ ಕೈಯಲ್ಲಿಲ್ಲ, ಕಂಟೆಸ್ಟೆಂಟ್ಗಳ ಆಯ್ಕೆ ಅದು Bigg Boss team, Colors Kannada ವಾಹಿನಿ ಅವರು ಆಯ್ಕೆ ಮಾಡ್ತಾರೆ, ಬಂದರೂ ಬರ್ಬೋದು, ಗೊತ್ತಿಲ್ಲ ನನಗೆ ಆಯಿತಾ. ಅಪ್ರೋಚ್ ಆಗಿರ್ತಾರೆ, ಅದು ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು ಅನ್ನೋದನ್ನು ನಮ್ಮ ಸುದೀಪ್ ಸರ್ ಅವ್ರು ಹೇಳ್ತಾರೆ. ಯಾವ ಜೋಡಿ ಅನ್ಕೊಳ್ತಾ ಇದ್ದೀರಾ? ಯಾವ ಜೋಡಿ ಅಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಒಂದು ಹೈಪ್ ಕ್ರಿಯೇಟ್ ಮಾಡಿತ್ತು, ತುಂಬಾ ಟ್ರೆಂಡಿಂಗಲ್ಲಿ ಇದ್ದಂತಹ ಜೋಡಿ ಆಯಿತಾ, ವರ್ಷ ಕಾವೇರಿ, ಅದೇ ರೀತಿ ವರುಣ್ ಆರಾಧ್ಯ ಆಯಿತಾ. ಈ ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿ ನಿಮ್ಮೆಲ್ಲರಿಗೂ ಗೊತ್ತು, ಒಂದು ಟೈಮಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇವರು ತುಂಬಾ ಟ್ರೆಂಡಿಂಗಲ್ಲಿದ್ದವರು. ಇವರನ್ನ ಬಿಗ್ ಬಾಸ್ 10ಗೂ ಕೂಡ ಆಫರ್ ಕೊಟ್ಟಿದ್ರಂತೆ ನಮ್ಮ ಬಿಗ್ ಬಾಸ್ ಟೀಮು ಮತ್ತು ಕಲರ್ಸ್ ಕನ್ನಡ ವಾಹಿನಿ. ಅದೇ ರೀತಿ ಬಿಗ್ ಬಾಸ್ 11 ಕೂಡ ಕರೆದಿದ್ರಂತೆ ಯಾರನ್ನ, ನಮ್ಮ ವರ್ಷ ಆರಾಧ್ಯ ಅವ್ರನ್ನ, ಅದೇ ರೀತಿ ಸಾರಿ ವರ್ಷ ಕಾವೇರಿ ಅವ್ರನ್ನ, ಅದೇ ರೀತಿ ನಮ್ಮ ವರುಣ್ ಆರಾಧ್ಯ ಅವ್ರನ್ನ ಬಿಗ್ ಬಾಸ್ 11ಗೂ ಕೂಡ ಕರೆದಿದ್ರಂತೆ. ಅಲ್ಲಿ ಸುದೀಪ್ ಸರ್ ಅವರು ಕೂಡ ಅದ್ರ ಬಗ್ಗೆ ಪ್ರೆಸ್ ಮೀಟಲ್ಲಿ ಹೇಳಿರ್ತಾರೆ. ಅಂದರೆ ಹಾಗೆಲ್ಲ ನಾವು ಯಾರನ್ನೂ ರೆಕಮೆಂಡ್ ಮಾಡೋಕ್ಕಾಗಲ್ಲ, ಬಿಗ್ ಬಾಸ್ ಟೀಮು ಯಾರನ್ನ ಆಯಿತಾ ಕರೆಸುತ್ತೋ ಅದು ಅವ್ರಿಗೆ ಬಿಟ್ಟಿದ್ದು ಅಂತ. ಆ ಟೈಮಲ್ಲಿ ಬಿಗ್ ಬಾಸ್ 11ನಲ್ಲಿ ಒಬ್ಬರು ಹ್ಯಾಂಕರ್ ಕೂಡ ಕೇಳಿರ್ತಾರೆ, ಸರ್ ವರ್ಷ ಕಾವೇರಿ ಮತ್ತು ವರುಣ್ ಆರಾಧ್ಯ ಬಿಗ್ ಬಾಸ್ 11ಗೆ ಬರ್ತಾ ಇದ್ದಾರಾ ಅಂತ. ಅವಾಗ ನಮ್ಮ ಸುದೀಪ್ ಸರ್ ಅವ್ರು ಹೇಳ್ತಾರೆ, ಅದು ಗೊತ್ತಿಲ್ಲ, ಅದು ಬಿಗ್ ಬಾಸ್ ಟೀಮಿಗೆ ಬಿಟ್ಟಿದ್ದು ಅಂತ. ಆದರೆ ಈಗ ಬಂದಿರುವ ಬಿಗ್ ಅಪ್ಡೇಟ್ ಏನಪ್ಪ ಅಂದರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಆಯಿತಾ ನಮ್ಮ ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿ ಅವ್ರನ್ನ ಅಪ್ರೋಚ್ ಮಾಡಿದೆ ಬಿಗ್ ಬಾಸ್ ಟೀಮು ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಒಂದು ಟೈಮಲ್ಲಿ ವರ್ಷ ಕಾವೇರಿ ಮತ್ತು ವರುಣ್ ಆರಾಧ್ಯ ಇಬ್ಬರು ಕೂಡ ತುಂಬಾ ಹಿಟ್ಟು ಜೋಡಿ. ಅಂದರೆ ರೀಲ್ಸ್ಗಳು ಮಾಡೋರು, ವಿಡಿಯೋಗಳು ಮಾಡೋರು, ತುಂಬಾ ಹಿಟ್ಟು. ಅಂದರೆ ಅವ್ರನ್ನ ಫಾಲೋ ಮಾಡುವಂಥವ್ರು ಲಕ್ಷಾಂತರ ಜನ ಇದ್ದರು. ಆದರೆ ಅನ್ಫಾರ್ಚುನೇಟ್ಲಿ ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿಯರ ಮಧ್ಯ ಒಂದು ಬ್ರೇಕಪ್ ಆಗುತ್ತೆ. ಆ ಬ್ರೇಕಪ್ ಆಗಿದ್ದಾಗ ತುಂಬಾ ಟ್ರೆಂಡಿಂಗಲ್ಲಿರುತ್ತೆ, ತುಂಬ ಅಂದರೆ ತುಂಬಾ ಟ್ರೆಂಡಿಂಗಲ್ಲಿರುತ್ತೆ. ಆ ಟೈಮಲ್ಲೇ ಓಕೆ ಇವರಿಬ್ಬರನ್ನು ಹೇಗಾದರೂ ಮಾಡಿ ಬಿಗ್ ಬಾಸಲ್ಲಿ ಒಂದು ಮಾಡಬೇಕು ಅನ್ನೋದಕ್ಕೋಸ್ಕರವೇ ತುಂಬ ಜನ ಫ್ಯಾನ್ಸು ಆಯಿತಾ ಬಿಗ್ ಬಾಸಿಗೆ ಆಯಿತಾ ಅಪ್ರೋಚ್ ಮಾಡ್ತಾರೆ, please Bigg Boss please Varsha Kaveri ಮತ್ತು ವರುಣ್ ಆರಾಧ್ಯನ ಬಿಗ್ ಬಾಸಿಗೆ ತಗೊಳ್ಳಿ, ಬಿಗ್ ಬಾಸಿಗೆ ತಗೊಳ್ಳಿ ಅಂತ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ತುಂಬಾ ನಾನು ಕಮೆಂಟುಗಳನ್ನ ನೋಡಿದ್ದೀನಿ. ಆದರೆ ಬಿಗ್ ಬಾಸ್ 11 ಟೈಮಲ್ಲಿ ಅವರಿಗೆ ಒಂದು ಬ್ರೇಕಪ್ ಆಗಿತ್ತು. ಅವ್ರನ್ನ ಅಪ್ರೋಚ್ ಆದಾಗ ಅವರು ಬರುವಂಥ ಇದರಲ್ಲಿ ಇರಲಿಲ್ಲ. ಆದರೆ ವರ್ಷ ಕಾವೇರಿಯವರು, ನಾನೊಂದು ಇಂಟರ್ವ್ಯೂ ಅಲ್ಲಿ ನೋಡಿದೆ, ನನಗೇನಾದರೂ ಬಿಗ್ ಬಾಸ್ ಆಫರ್ ಬಂದರೆ ಈ ಸರಿ ನಾನು ಖಂಡಿತವಾಗೂ ಹೋಗ್ತೀನಿ ಅಂತೇಳಿ ವರ್ಷ ಕಾವೇರಿಯವರು ಓಪನ್ ಆಗಿ ಹೇಳಿದ್ದಾರೆ. ಅಂದರೆ ಅವರೇ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ, ಈ ಸರಿ ಅಂದರೆ ಬಿಗ್ ಬಾಸ್ 12ಗೆ ನನಗೇನಾದರೂ ಆಫರ್ ಬಂದರೆ ನಾನು ಖಂಡಿತವಾಗೂ ಬಿಗ್ ಬಾಸಿಗೆ ಹೋಗ್ತೀನಿ ಅಂತೇಳಿ ಓಪನ್ ಆಗಿ ಹೇಳಿದ್ದಾರೆ. ಇದರಲ್ಲೇ ಗೊತ್ತಾಗ್ತಾ ಇದೆ ಬಿಗ್ ಬಾಸ್ 12ಗೆ ವರ್ಷ ಕಾವೇರಿಯವರು 100% ಬರ್ತಾರೆ ಅಂತ. ಅದಲ್ಲದೆ ವರುಣ್ ಆಯಿತಾ, ನಮ್ಮ ವರುಣ್ ಆರಾಧ್ಯ ಏನಿದ್ದಾರೆ ಅವರು ಕೂಡ ಯಾವಾಗಲೂ ಯೂಟ್ಯೂಬು ಇನ್ಸ್ಟಾಗ್ರಾಮಲ್ಲಿ ತುಂಬಾ ಟ್ರೆಂಡಿಂಗಲ್ಲಿ ಇರ್ತಾರೆ, ತುಂಬ ಚೆನ್ನಾಗಿ ರೀಲ್ಸ್ ವಿಡಿಯೋಸ್ ಮಾಡ್ತಾ ಇರ್ತಾರೆ. ಈಗ ವರ್ಷ ಕಾವೇರಿ ಮತ್ತು ವರುಣ್ ಆರಾಧ್ಯ ಅವರಿಗೆ ಬ್ರೇಕಪ್ ಆಗಿರೋದ್ರಿಂದ ಇವರಿಬ್ಬರನ್ನ ಬಿಗ್ ಬಾಸ್ ಮನೆಗೆ ಆಯಿತಾ ಕರ್ಕೊಂಡು ಬರಬೇಕು, ಅಲ್ಲಿ ಇವರಿಬ್ಬರನ್ನ ಜೋಡಿ ಮಾಡಿ ಅದನ್ನು ಒಂದು ಕಂಟೆಂಟ್ ಆಗಿ ಕ್ರಿಯೇಟ್ ಮಾಡಬೇಕು ಅನ್ನೋದು ನಮ್ಮ ಬಿಗ್ ಬಾಸ್ ಟೀಮಿನ ಐಡಿಯಾ. ಹಾಗಾಗಿ ನಮ್ಮ ಬಿಗ್ ಬಾಸ್ ಟೀಮ್ ಮತ್ತು ಕಲರ್ಸ್ ಕನ್ನಡ ವಾಹಿನಿ ನಮ್ಮ ವರ್ಷ ಕಾವೇರಿ ಮತ್ತು ವರುಣ್ ಆರಾಧ್ಯ ಅವ್ರನ್ನ ಅಪ್ರೋಚ್ ಮಾಡಿದ್ದಾರೆ ಅಂತ ಗೊತ್ತಾಗ್ತದೆ. ಇವರಿಬ್ಬರು ಎಲ್ಲಾದರೂ ಬಿಗ್ ಬಾಸಿಗೆ ಬಂದರೆ ಯೋಚನೆ ಮಾಡಿ, ನಿಜವಾಗ್ಲೂ ಕೂಡ ಈ ರಿಯಲ್ ಲವ್ವರ್ಸು ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ಬರು ಮತ್ತೆ ಒಂದಾದರೆ ನಿಜವಾಗ್ಲೂ ಬಿಗ್ TRP ಅಂತಲೇ ಹೇಳ್ಬೋದು, ನೆಕ್ಸ್ಟ್ ಲೆವೆಲ್ TRP ಅಂತಲೇ ಹೇಳ್ಬೋದು. ಯಾಕೆಂದರೆ ನೋಡಿ, ಯಾಕೆಂದರೆ ಹಿಂದಿಲಿ, ತಮಿಳಲ್ಲಿ, ತೆಲುಗಲ್ಲಿ ಈ ಥರ ಮಾಡ್ತಾರೆ. ಹಿಂದಿಯಲ್ಲಿ ನೀವು ನೋಡಿರ್ಬೋದು, ಗಂಡ ಹೆಂಡತಿ ಡೈವರ್ಸ್ ಆಗಿರೋರ್ನೇ ಬಿಗ್ ಬಾಸ್ ಮನೆಗೆ ತಂದು ಅವರಿಬ್ಬರನ್ನು ಮತ್ತೆ ಒಂದಾಗೋ ರೀತಿ ಮಾಡಿ ಈಗ ಅವರಿಗೆ ಅವಳಿ ಜವಳಿ ಎರಡು ಮಕ್ಕಳಾಗಿದ್ದಾರೆ ಆಯ್ತಾ. ಯಾಕೆಂದ್ರೆ ಬಿಗ್ ಬಾಸ್ ಈ ಥರವೆಲ್ಲ ತುಂಬಾ ಮಾಡ್ತಾರೆ ನೋಡಿ. ಹಿಂದಿ ಸೀರಿಯಲಲ್ಲಿ ಆಲ್ರೆಡಿ ಡೈವರ್ಸ್ ಆಗಿದೆ, ಅವರಿಬ್ಬರನ್ನ ಬಿಗ್ ಬಾಸ್ ಮನೆ ಒಳಗಡೆ ತಂದ್ಬಿಟ್ಟು ಅವರಿಬ್ರು ಮತ್ತೆ ಆಯ್ತಾ ಜೋಡಿಯಾಗಿ ಬದುಕೋ ರೀತಿ ಮಾಡಿ ಅವರಿಬ್ರು ಮತ್ತೆ ಮದುವೆಯಾಗಿ ಅವರಿಬ್ಬರಿಗೆ ಎರಡು ಅವಳಿ ಜವಳಿ ಮಕ್ಕಳಾಗಿದ್ದಾವೆ. ಅಂದ್ರೆ ಈ ಬ್ರೇಕಪ್ ಆದಂತಹ ನಮ್ಮ ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿ ಅವ್ರನ್ನ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಕರೆಸಿದ್ದೇ ಆದರೆ ನೋಡಿ, ಯೋಚನೆ ಮಾಡಿ, ಇವರಿಬ್ಬರು ಮತ್ತೆ ಒಂದಾಗ್ತಾರೆ. ಇವರಿಬ್ಬರ ಫ್ಯಾನ್ಸ್ಗಳು ಕೂಡ ಮತ್ತೆ ಬಿಗ್ ಬಾಸ್ನ ನೋಡುವ ಆಸಕ್ತಿ ಬೆಳೆಸ್ಕೊಂತಾರೆ. ಆಮೇಲೆ ಬಿಗ್ ಬಾಸ್ ಒಂದು ಒಳ್ಳೆ TRP ಬರುತ್ತೆ. ಯಾಕೆಂದ್ರೆ ವರುಣ್ ಆರಾಧ್ಯ, ವರ್ಷ ಕಾವೇರಿ ಯಾವಾಗಲೂ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಆಕ್ಟಿವ್ ಆಗಿರ್ತಾರೆ. ಹಾಗಾಗಿ ಇವ್ರನ್ನ ಫಾಲೋ ಮಾಡುವಂತಹ ಫ್ಯಾನ್ಸು ಲಕ್ಷಾಂತರ ಜನ ಇದ್ದಾರೆ. ಹಾಗಾಗಿ ವರ್ಷ ಕಾವೇರಿ ಮತ್ತು ವರುಣ್ ಆರಾಧ್ಯ ಇಬ್ಬರು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬಂದಿದ್ದೇ ಆದರೆ ಒಂದು ರಿಯಲ್ ಲವ್ ಜೋಡಿನ ನಾವು ಬಿಗ್ ಬಾಸ್ ಮನೇಲಿ ನೋಡ್ಬೋದು. ಅದಲ್ಲದೆ ಈ ಸಾರಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಬರುವಂತಹ ಕಂಟೆಸ್ಟೆಂಟ್ಗಳು ತುಂಬಾನೇ ಯಂಗ್ ಅಂಡ್ ಎನರ್ಜೆಟಿಕ್ ಕಂಟೆಸ್ಟೆಂಟ್ಗಳು ಅನ್ನೋದು ಗೊತ್ತಾಗ್ತದೆ. ಯಾಕೆಂದ್ರೆ ಈ ಸಾರಿ ಬಿಗ್ ಬಾಸ್ 12 ನೀವು ಯೋಚನೆ ಮಾಡಿ ಆಯ್ತಾ, ಎಲ್ಲರನ್ನೂ ಕೂಡ ತುಂಬಾನೇ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವಂಥವ್ರು, ತುಂಬಾನೇ ಟ್ರೆಂಡಿಂಗ್ ಆಗಿರುವಂಥವ್ರನ್ನ ಬಿಗ್ ಬಾಸ್ 12ಗೆ ಕರ್ಕೊಂಡು ಬರ್ತಾರೆ. ಕಾರಣ ಇಷ್ಟೇ, TRPಗೋಸ್ಕರ. ಏಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಆಕ್ಟಿವ್ ಆಗಿರುವಂತಹ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆ ಒಳಗಡೆ ಬಂದರೆ ನೋಡುವಂತಹ ಪ್ರೇಕ್ಷಕರು ಹೆಚ್ಚಿರ್ತಾರೆ. ಯಾಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರನ್ನ ಲಕ್ಷಾಂತರ ಆಯ್ತಾ ಮಿಲಿಯನ್ ಗಟ್ಟಲೆ ಆಯ್ತಾ ಫ್ಯಾನ್ಸ್ ಇವ್ರನ್ನ ಫಾಲೋ ಮಾಡ್ತಾ ಇರ್ತಾರೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಪ್ರತಿದಿನ ಟ್ರೆಂಡಿಂಗಲ್ಲಿ ಇರುತ್ತೆ. ಒಂದು ಪ್ರೋಮೋ ಹಾಕಿದ್ರೆ ಮಿಲಿಯನ್ ಗಟ್ಟಲೆ ಹೋಗುತ್ತೆ ಆಯ್ತಾ. ಒಂದು ಯಾವುದೇ ಬಿಗ್ ಬಾಸಿಗೆ ಸಂಬಂಧಪಟ್ಟ ವಿಡಿಯೋ ಹಾಕಿದ್ರು ಅದು ಮಿಲಿಯನ್ ಗಟ್ಟಲೆ ಹೋಗುತ್ತೆ. ಅದನ್ನ ತಲೆಲಿಟ್ಕೊಂಡಂತಹ ಬಿಗ್ ಬಾಸು ತುಂಬಾನೇ ಯೋಚನೆ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಆಗಿರುವಂತಹ ಕಂಟೆಸ್ಟೆಂಟ್ನ ಬಿಗ್ ಬಾಸ್ 12ಗೆ ಕರ್ಕೊಂಡು ಬರ್ತಾ ಇದೆ. ಅದರಲ್ಲಿ ಫಸ್ಟು ಆಯಿತಾ ವರುಣ್ ಆರಾಧ್ಯ, ಅದೇ ರೀತಿ ವರ್ಷ ಕಾವೇರಿ. ಈ ಬ್ರೇಕಪ್ ಆಗಿರುವ ಜೋಡಿಯನ್ನು ಒಂದು ಮಾಡುವ ಐಡಿಯಾದಲ್ಲಿದೆ ನಮ್ಮ ಬಿಗ್ ಬಾಸ್ ಟೀಮು ಅಂತಲೇ ಹೇಳ್ಬೋದು. ಅದಲ್ಲದೆ ನಿಮಗೆ ವೆರಿ ವೆರಿ ಸೂನ್ ಆಯಿತಾ ನಿಮಗೆ ತುಂಬಾ ಕಂಟೆಸ್ಟೆಂಟ್ಗಳ ಆಯಿತಾ ಒಂದು ಲೀಸ್ಟನ್ನ ನಿಮಗೆ ಕೊಡ್ತೀನಿ, ಇವರು ಬಿಗ್ ಬಾಸಿಗೆ ಬಂದೇ ಬರ್ತಾರೆ ಅಂತ. ಯಾಕೆ ಅಂತಂದರೆ ನಮಗೆ ಗೊತ್ತಿರುವ ಪ್ರಕಾರ, ನಮಗಿರುವ ಸೋರ್ಸ್ ಪ್ರಕಾರವಾಗಿ ನಮ್ಮ ಬಿಗ್ ಬಾಸ್ ಟೀಮು ಯಾರ್ಯಾರನ್ನ ಅಪ್ರೋಚ್ ಆಗುತ್ತೆ ಅನ್ನೋದು ನಮಗೊಂದು ತಲೆಯಲ್ಲಿ ಒಂದು ಥಿಂಕಿಂಗ್ ಇರುತ್ತೆ, ಇಂಥವ್ರನ್ನ ಖಂಡಿತವಾಗೂ ಅಪ್ರೋಚ್ ಆಗುತ್ತೆ ಅಂತ. ಹಾಗಾಗಿ ಖಂಡಿತವಾಗೂ ಆಯಿತಾ ವರ್ಷ ಕಾವೇರಿ, ಅದೇ ರೀತಿ ವರುಣ್ ಆರಾಧ್ಯ ಇವರು 100% ಬಿಗ್ ಬಾಸಿಗೆ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾರ್ಯಾರೆಲ್ಲ ಆಯಿತಾ ವರ್ಷ ಕಾವೇರಿ ಅದೇ ರೀತಿ ವರುಣ್ ಆರಾಧ್ಯ ಬಿಗ್ ಬಾಸ್ 12ಗೆ ಬರಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ. ಯಾರ್ಯಾರಿಗೆಲ್ಲ ಆಯಿತಾ ವರುಣ್ ಆರಾಧ್ಯ ಅದೇ ರೀತಿ ವರ್ಷ ಕಾವೇರಿ ಬಿಗ್ ಬಾಸ್ 12 ಇವರಿಬ್ಬರು ಇದ್ದರೆ ಸೂಪರ್ ಆಗಿರುತ್ತೆ ಮೇಡಮ್ ಅನ್ನೋರು ಕಮೆಂಟ್ ಮಾಡಿ. ಅದಲ್ಲದೆ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗಳು ಅಂದರೆ ನಿಮಗೆ ಯಾರು ಇಷ್ಟ, ಯಾರು ಬಿಗ್ ಬಾಸ್ 12ಗೆ ಬರಬೇಕು ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ ಅವರ ಹೆಸರುಗಳನ್ನ ಕೂಡ ಕಮೆಂಟ್ ಮಾಡಿ. ಯಾಕಂದರೆ ಮೇಡಮ್ ಇವ್ರು ಬರಲೇಬೇಕು ಮೇಡಮ್ ಬಿಗ್ ಬಾಸ್ಗೆ, ಇವ್ರು ಬಂದರೆ ಸೂಪರ್ ಆಗಿರುತ್ತೆ ಮೇಡಮ್ ಅಂದರೆ ಅಂಥರ ಹೆಸರುಗಳನ್ನ ಕಮೆಂಟ್ ಮಾಡಿ. ಖಂಡಿತವಾಗೂ ನಾನು ಆ ಥರ ಒಬ್ಬ ಕಂಟೆಸ್ಟೆಂಟ್ಗಳು ಬಂದರೆ ಬಿಗ್ ಬಾಸಲ್ಲಿ ಸೂಪರ್ ಆಗಿರುತ್ತೆ ಅಂದರೆ ಖಂಡಿತವಾಗ್ಲೂ ಅಂಥವ್ರ ಬಗ್ಗೆ ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ತೀನಿ. ಒಟ್ಟಾರೆಯಾಗಿ ವರ್ಷ ಕಾವೇರಿ ಅದೇ ರೀತಿ ವರುಣ ಆರಾಧ್ಯ ಬಿಗ್ ಬಾಸ್ 12ನ ಕಂಟೆಸ್ಟೆಂಟು ಅನ್ನೋದು ಗೊತ್ತಾಗ್ತದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.